ನಮ್ಗೆ ಇವಾಗ ನೋಡಿ, ಎಲ್ಲೋ ಮೀಡಿಯಲ್ಲಿ ಹಿಂಗೆ ಕಾಣಿಸ್ಕೊಂಡ ತಕ್ಷಣ ಓ ಅವ್ರು ಬಂದರು, ಮಣ್ಣು ಅವ್ರೇನು ಮಣ್ಣು ತಾಕೋದು ಏನೂ ಇರೋದಿಲ್ಲ, ನಾವು ಇಷ್ಟು ವರ್ಷದಿಂದ ಎಷ್ಟು ಮಾಡಿರ್ತೀವಲ್ಲ, ನಮ್ಗೆ ಆ ಬೆಲೆ ಸಿಗೋದೇ ಇಲ್ವಲ್ಲಪ್ಪ. ಎಷ್ಟೋ ಕಡೆ ಎಷ್ಟೋ ಜಾಗಗಳಲ್ಲಾಗಿದೆ. ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಉತ್ಸವಗಳಲ್ಲಿ ನಾವು ಅದನ್ನು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಅದನ್ನು ಅಪೋಸ್ ಮಾಡ್ತಾ ಇದ್ದೀವಿ ಕೂಡ ಕಲಾವಿದರೆಲ್ಲ ನಾವು. ನಾನಂತೂ ಸೋಷಿಯಲ್ ಮೀಡಿಯಾಲಾಗಿರ್ಬೋದು, ಎಲ್ಲೆಲ್ಲಿ ನಂಗೆ ಅವಕಾಶಗಳು ಸಿಗುತ್ತೋ ಹೇಳ್ತಾನೆ ಇರ್ತೀನಿ. ಸಿ, ಈಗ ಮುಂಚೆ ಎಲ್ಲ ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂಡರ್ ಇದ್ದಾಗ ಎಲ್ಲ ಉತ್ಸವಗಳಿಗೂ ಎಲ್ಲ ಕಲಾವಿದರಿಗೂ ಸಿಗೋದು, ಆಯಿತಾ? ಆ ಒಂದು ಖುಷಿನೇ ಬೇರೆ ಹರೀಶ್. ನಿಜ ಹೇಳಬೇಕು ಅಂತ ಹೇಳಿದ್ರೆ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಸಂಗೀತ ಅಥವಾ ಹಿಂದೂಸ್ತಾನಿ ಸಂಗೀತ, ದಾಸರ ಪದ, ವಚನ ಗಾಯಕರು, ತತ್ವಪದ ಗಾಯಕರು, ಸೂಫಿ ಗಾಯಕರು, ಸುಗಮ ಸಂಗೀತ, ಜನಪದ, ಎಲ್ರಿಗೂ ಸರಿಸಮನಾದ ಒಂದು ವೇದಿಕೆಗಳು ಸಿಗೋದು.
ಸುಗಮ ಸಂಗೀತ,
ರಂಗಗೀತೆ ಇರ್ಬೋದು, ನಾಟಕಗಳಿರ್ಬೋದು ಎಲ್ಲ. ಈಗ ಯಾವ ಮಟ್ಟಕ್ಕಾಗಿದೆ ಅಂತ ಹೇಳಿದ್ರೆ, ಯಾವ ವೇದಿಕೆ ತಗೊಳ್ಳಿ ನೀವು, ಯಾವ ಉತ್ಸವ ತಗೊಳ್ಳಿ, ಹಂಪಿ ಉತ್ಸವ, ಬೆಳವಡಿ ಉತ್ಸವ, ಕಿತ್ತೂರು ಉತ್ಸವ, ಮೈಸೂರು ಉತ್ಸವ, ಆನೆಗುಂದಿ ಉತ್ಸವ, ಮಡಿಕೇರಿ ಉತ್ಸವ, ಎನಿ ಉತ್ಸವ ಇನ್ that matter, ಎಲ್ಲವೂ ಪರಕೀಯ ಗಾಯಕರು ಬರ್ತಾರೆ, ಲಕ್ಷಾಂತರ ರೂಪಾಯಿ ದುಡ್ಡು ತಗೊಳ್ತಾರೆ, ಕೋಟ್ಯಾಂತರ ರೂಪಾಯಿ ದುಡ್ಡು ತಗೊಳ್ತಾರೆ, ಹೋಗ್ತಾರೆ.
ಆನೆಗೊಂದಿ.